ನಿಮ್ಮ ಮೇಲೆ ತುಂಬ ಜವಾಬ್ದಾರಿ ಇತ್ತು.
ಹೌದು.
ಸೊ ಎಲ್ಲರನ್ನೂ ನೀವು ಡಿಸೈನ್ ಮಾಡ್ತಾ ಇದ್ರಿ, ಹೆಂಗಾಗುತ್ತೆ ಏನಾಗ್ಬೋದು ಅಂತ. ಸೊ ಎಕ್ಸ್ಪೆಕ್ಟೇಷನ್ ಈಗ ರೀಚ್ ಆಯಿತು. ಇವತ್ತು ನಿಮಗೆ ರೆಸ್ಪಾನ್ಸ್ ನೋಡ್ತಿದ್ದಂಗೆ ಗೊತ್ತಾಗ್ತಾ ಇರುತ್ತೆ, ಪ್ರತಿಯೊಬ್ಬರೂ ಕೂಡ ಒಳ್ಳೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಹೇ, ಅದ್ಭುತವಾದ ಸಿನಿಮಾ, ಈ ಥರದ್ದು ಸಿನಿಮಾ ಈಗ ಬೇಕಾಗಿತ್ತು. ನಾವೆಲ್ಲ ಎಲ್ಲಿ ನೋಡಿದ್ರು ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಅಥವಾ ಮಾಸ್ ಡೈಲಾಗ್ಸು ಆ ಥರ ಇದೆ. ನಮಗೊಂಚೂರು ಈ ಮುಂಗಾರು ಮಳೆ ಅಥವಾ ಪ್ರೇಮಲೋಕ ಈ ಥರದ್ದೊಂದು ಮೂವಿ ನಮಗೆ ಈಗ ಬೇಕಾಗಿತ್ತು.
ಹೌದು ಹೌದು.
ನಾವು ಫಸ್ಟು ನನಗೆ ಟೆಕ್ನಿಷಿಯನ್, ಒಬ್ಬ ನಿರ್ದೇಶಕ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರಲ್ಲ ಟ್ರೂಪ್, ಅದನ್ನು ಎಲ್ಲರನ್ನೂ ಸ್ಟ್ರಾಂಗ್ ಆಗಿರೋರನ್ನೇ ಕೊಟ್ಟಿದ್ದಾರೆ ನಮ್ಮ ಪರಮೇಶ್ ಸರ್.
ಹ್ಞೂ ಹ್ಞೂ
Mano Murthy ಸರ್ ಅಂತ ಲೆಜೆಂಡ್ ಅವರು ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ನಾಗೇಶ್ ಆಚಾರ್ಯ ಅಂತ ಎಕ್ಸ್ಪೀರಿಯನ್ಸ್ ಕ್ಯಾಮ್ರಾಮ್ಯಾನ್ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಗಿರೀಶ್ ಕುಮಾರ್ ಅಂತ ಎಡಿಟ್ರ್ ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ಮದನ್ ಹರಣಿ ಅಂತ ಸೂಪರ್ ಹಿಟ್ ಜೋಡಿ ಇದು ಕೊರಿಯೋಗ್ರಾಫರ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಇಷ್ಟೆಲ್ಲ ಇದ್ದು ಒಬ್ಬ ನಿರ್ದೇಶಕನಿಗೆ ಇನ್ನೇನು ಬೇಕು? ಅವ್ರ ಕನಸುಗಳನ್ನೆಲ್ಲ ಎಲ್ಲ ನನಸು ಮಾಡ್ಕೊಳ್ಳೋಕ್ಕೆ ಇವರೆಲ್ಲ ನನಗೆ ಸಾಥ್ ಕೊಟ್ಟರು.
ಹೌದು. ಹ್ಞೂ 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 ಸೊ ಟೀಮ್ ಚೆನ್ನಾಗಿದ್ದಾಗ ಆ ವರ್ಕುನು.
ಆ ಟೀಮ್ ವರ್ಕು ಚೆನ್ನಾಗಿ ಬರುತ್ತೆ. ಎಲ್ಲರೂ ಅವ್ರವ್ರ ಕೆಲಸ ಅವ್ರ ವರ್ಕ್ ಅಚ್ಚುಕಟ್ಟಾಗಿ ಮಾಡಿದಾಗ ನಮ್ಮ ಕೆಲಸ ನಾವು ಇನ್ನೂ 100%, 1000% ನಾವು ಎಫರ್ಟ್ ಹಾಕಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಕುತೂಹಲ ಒಳಗಡೆನೇ ಬರ್ತಾ ಇರುತ್ತೆ ನಮಗೆ.
ಹ್ಞೂ ಹ್ಞೂ
ಫಸ್ಟ್ ರಿಯಾಕ್ಷನ್ ನಾನು ನೋಡಿದಾಗ ನಾನು ಒಳಗಡೆ ಹೋಗಲಿಲ್ಲ, ಆ ಬಾಗ್ಲ ಹತ್ರನೇ ನಿಂತ್ಕೊಂಡು ನಾನು ಸಿನಿಮಾ ನೋಡಿದೆ.
ಹ್ಞೂ <laughs>
ಎಲ್ಲರೂ ರಿಯಾಕ್ಷನ್ ನೋಡ್ಕೊಂಡು ಬಂದೆ ನಾನು.
ಓಕೆ.
ತುಂಬ ಖುಷಿ ಆಗೋಯ್ತು.
ಹ್ಞೂ
ಲಾಸ್ಟಲ್ಲಿ ಫುಲ್ ಒಂದು ಕ್ಯಾರೆಕ್ಟ್ರ್, ಇವ್ರ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗುತ್ತೆ.
ಹ್ಞೂ
ಆವಾಗ ಅವ್ರದ್ದೊಂದು ಬ್ಯಾಕ್ ಶಾಟ್ ತೋರಿಸ್ತೀವಿ ಒಂದು ಸೆಕೆಂಡ್ ಹಾಫಲ್ಲಿ. ಬ್ಯಾಕ್ ಶಾಟ್ ತೋರಿಸಿದಾಗ ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ ಸಾರು ಮೌತಾರ್ಗನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗೆ ಮೈ ಜುಮ್ ಅನಿಸುತ್ತೆ.
ಹ್ಞೂ
ಜುಮ್ ಅಂದಾಗ ಎಲ್ಲರೂ ವಿಜಿಲ್ ಹಾಕಿದಾಗ ನನಗೆ ಖುಷಿ ಆಗುತ್ತೆ. ಏಯ್, ಒಬ್ಬ ನಿರ್ದೇಶಕನಿಗೆ ಇನ್ನೇನು ಬೇಕು, ಇದೇ ಸಾಕು, ಈ ಚಪ್ಪಾಳೆ, ಈ ವಿಜಿಲ್ ಇದೇ ಸಾಕು, ಖುಷಿ ಆಗೋಯ್ತು ಮೇಡಮ್ ನನಗೆ.
ಹ್ಞೂ ಹ್ಞೂ ಓಕೆ.